ನಮ್ಮೆಲ್ಲರ ನೆಚ್ಚಿನ ಭವ್ಯ ಗೌಡ ಹಾಗೂ ಕಿರಣ್ ರಾಜ್ ಅಭಿನಯದ ಪ್ರಸ್ತುತ ಹೊಚ್ಚ ಹೊಸ ಧಾರಾವಾಹಿಯಾದ Karna ಜೂನ್ 16ರಂದು ತೆರೆ ಕಾಣಬೇಕಿತ್ತು. ಆದರೆ ಜನಪ್ರಿಯ ವಾಹಿನಿಯೊಂದು ಭವ್ಯ ಗೌಡರವರಿಗೆ ನೋಟಿಸ್ ನೀಡಿದ ಕಾರಣ ಧಾರಾವಾಹಿ ಇಂದು ತೆರೆ ಕಾಣುತ್ತಿಲ್ಲ. ಇದು ನಮ್ಮ ಪ್ರೇಕ್ಷಕರಲ್ಲಿ ನಿರಾಸೆಯನ್ನು ಉಂಟು ಮಾಡಿದೆ. ಜನಪ್ರಿಯ ವಾಹಿನಿಯಾಗಿ ಯಾಕೆ ಭವ್ಯ ಗೌಡ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಕಾರಣ ಅಂತೂ ತಿಳಿದು ಬಂದಿಲ್ಲ. ಆದರೆ ಇದರಿಂದ ಎಷ್ಟೋ ಕಲಾವಿದರಿಗೆ ಹಾಗೂ ಪ್ರೇಕ್ಷಕರಿಗೆ ನಿರಾಸೆಯುಂಟು ಮಾಡಿದೆ. ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕಾದ ವಾಹಿನಿಯೇ ಅಡ್ಡಿ ಬಂದರೆ ಹೇಗೆ? ಇದರ ಬಗ್ಗೆ ನಿಮ್ಮೆಲ್ಲರ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಯಾವ ಕಾರಣಕ್ಕಾಗಿ ಭವ್ಯ ಗೌಡರವರಿಗೆ ನೋಟಿಸ್ ನೀಡಿರಬಹುದು ಹಾಗೂ ನಿಮ್ಮೆಲ್ಲರ ಸಂಪೂರ್ಣ ಬೆಂಬಲದಿಂದ ಮಾತ್ರ ಈ ಧಾರಾವಾಹಿ ತೆರೆ ಕಾಣಲು ಸಾಧ್ಯ. ಮಾಡದೇ ಇರೋ ತಪ್ಪಿಗೆ ಭವ್ಯ ಗೌಡ ಹಾಗೂ Karna ಧಾರಾವಾಹಿ ತಂಡಕ್ಕೆ ಯಾಕೆ ಈ ಶಿಕ್ಷೆ? ಭವ್ಯರವರಿಗೆ ಜಸ್ಟಿಸ್ ಬೇಗ ಸಿಗುವಂತಾಗಲಿ. Justice for Bhavya Gowda.